ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂತೋಷ್ ಶೆಟ್ಟಪ್ಪನವರ್. ಏನು ಕಳೆದ ಕೆಲ ದಿನಗಳಿಂದ ಮುಂಡಗೋಡಿನಲ್ಲಿ ಒಂದು ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬುತ್ತಾ ಇದೆ. ಏನು ಇಲ್ಲಿನ NMD ಜಮೀರ್ ಅವರು ಅವರ ಕಡೆನೇ ಕೆಲಸ ಮಾಡ್ತಕ್ಕಂಥ ಒಂದು ಹುಡುಗನಿಗೆ ವಂಚಿಸಿ ಅವರ ಗದ್ದೆಯನ್ನು ತಮ್ಮ ಹೆಸರಿಗೆ ಮಾಡ್ಕೊಂಡಿದ್ದಾರೆ, ಅವ್ರನ್ನ ಕಿಡ್ನ್ಯಾಪ್ ಮಾಡಿ ಅವರಿಗೆ ಅನ್ಯಾಯ ಮಾಡಿದ್ದಾರೆ ಅಂತಕ್ಕಂಥ ಒಂದು ಆರೋಪವನ್ನು ಅವ್ರು ಹೊರಿಸಿ ಏನು ದೂರು ದಾಖಲಿಸಿದರು. ಅಲ್ಲದೆ ಆ ಕುರಿತು ಪಬ್ಲಿಕ್ ಫಸ್ಟ್ ನ್ಯೂಸ್ ಜೊತೆ ಅವರು ತಮ್ಮ ಎಲ್ಲ ಅನುಭವಗಳನ್ನು, ತಮ್ಮ ಕೆಲವೊಂದು ಘಟನೆಗಳನ್ನು ಹೇಳಿಕೊಂಡಿದ್ದರು. ಆದರೆ ಅದಕ್ಕಿವತ್ತು ಆರೋಪ ಹೊತ್ತಿರ್ತಕ್ಕಂಥ NMD ಜಮೀರ್ ನಮ್ಮ ಜೊತೆಗಿದ್ದಾರೆ. ಹಾಗೆ ನಡೆದದ್ದೇನು ಅಂತಕ್ಕಂಥ ಎಲ್ಲ ಮಾಹಿತಿಗಳನ್ನು ನಮ್ಮೆದುರು ಹಂಚ್ಕೊಳ್ತಾ ಇದ್ದಾರೆ. ನಾವೀಗ ಅವರನ್ನು ಕೇಳ್ಕೊಳ್ಳೋಣ, ಏನು ನಡೀತು, ಇಂಥ ಆರೋಪಗಳೆಲ್ಲ ಯಾಕೆ ಬರ್ತಾ ಇದೆ ಅಂತೇಳಿ.
ಕಳೆದ ಒಂದು 8 ತಿಂಗಳ ಹಿಂದೆ ಆ ಹೊಲ ಜಗದೀಶ್ ಕುರುಬೂರ್ ಅನ್ನೋರ್ಗೆ ಅವರು ಚಂಚ್ಕಾರ ನೋಂದು ಮಾಡಿಕೊಟ್ಟಿದ್ರು. ಮತ್ತು ಕೈಗಡ ಸಾಲ ಊರು ತುಂಬ ಮಾಡ್ಕೊಂಡಿದ್ರು ಅವರು. ನನ್ನ ಹತ್ರ ಬಂದು ನನ್ನ ಕಡೆ ದುಡಿತಾ ಇದ್ದ ಹುಡುಗ ಕಡೆಗೆ ಸಣ್ಣ ಪುಟ್ಟ ಸಾಲ ನಾನು ಬಗೆಹರಿಸಿದೆ ಅವ್ರದ್ದು. ಕಡೆಗೆ ಏನು ಮಾಡಿದ್ರು ಅವರು, ಇಲ್ಲ ಅಣ್ಣ ಮತ್ತು ಜಗದೀಶ್ ಕುರುಬೂರ್ ಅವ್ರಿಗೆ ನಮ್ಮದು ಒಂದು ಗದ್ದೆ ಐತಿ, ನಾವು ಅಲ್ಲಿ ಚಂಚ್ಕಾರ ಕೊಟ್ಟಿದ್ದೀವಿ, ನಮ್ಗದು ಬಿಡಿಸಿ ನಿನ್ನ ಹೆಸರಲ್ಲಿ ಇದು ಮಾಡ್ಕೊಂಡ ಮುಂದೆ ನೋಡಿ ನಾವು ಅದು ವ್ಯಾಪಾರ ಮಾಡ್ಕೊಂಡು ಬಿಡು, ನಾವು ಕೊಟ್ಟು ಬಿಡ್ತೀವಿ ಅಂತ ಹೇಳಿ ಹೇಳಿದ್ರು ಅವರು. ನಾನು ಅಲ್ಲಿಂದ ಚಂಚ್ಕಾರ ಅಮೌಂಟ್ ಎಷ್ಟಿತ್ತು ಅವರು ರಾಹುಲ್ ಅಕೌಂಟಿಗೆ ಟ್ರಾನ್ಸ್ಫರ್ ಕೊಟ್ಟೆ. ರಾಹುಲ್ ಅಲ್ಲಿಂದ ಜಗದೀಶ್ ಕುರುಬೂರ್ ಅವ್ರಿಗೆ ಟ್ರಾನ್ಸ್ಫರ್ ಕೊಟ್ಟು ಹೊಲ ಚಂಚ್ಕಾರ ಖುಲ್ಲಾ ಮಾಡಿದ್ರು. ಅಲ್ಲಿಂದ ಕಡೆಗ ನನ್ನ ಹೆಸರಿಂದ ಚಂಚ್ಕಾರ ಮಾಡಿದರು.
ಒಟ್ಟು ಎಷ್ಟು ಅಮೌಂಟ್ ಕೊಟ್ಟರು ನೀವು ಅವತ್ತು?
ಜಗದೀಶ್ ಕುರುಬೂರ್ ಅವ್ರಿಗೆ 25 ಲಕ್ಷ ರೂಪಾಯಿ ಅಕೌಂಟ್ ಟ್ರಾನ್ಸ್ಫರ್ ಕೊಟ್ಟೆ ಮತ್ತು ಕ್ಯಾಶ್ನಾಗ ಕೊಟ್ಟಿದ್ದೀನಿ. ಕಡೆಗೆ ಅವರು ಕೈಗಡ ಸಾಲನೂ ಬೇರೆ ಕಡೆ ಅವ್ರದ್ದು ತೀರಿಸಿದ್ದೀನಿ. ಆ ಟೈಮಿಗೆ
ಅಂದ್ರೆ ಒಟ್ಟು ಎಷ್ಟು ಹಣವನ್ನು ತೀರಿಸಿದ್ರಿ ಅವ್ರದ್ದು ಅಂತೇಳಿ?
ಸುಮಾರು 1 ಕೋಟಿ 20 ಲಕ್ಷ ರೂಪಾಯಿ ಮ್ಯಾಗ ಕೊಟ್ಟಿದ್ದೀನಿ ನಾನು ಅವರಿಗೆ ಕೊಟ್ಟಿದ್ದೀನಿ. ಈಗ ಮತ್ತು ಕೆಲವೊಂದು ನಮ್ಮದು ಅವ್ರದ್ದು ವ್ಯಾಪಾರದಾಗ ಕಮಿಟ್ಮೆಂಟ್ ಆಗಿದ್ದಾವೆ. ಈಗ ನಾನಂತೂ ಮಾತು ಕೊಟ್ಟಿದ್ದ ಪ್ರಕಾರ ಯಾವತ್ತೂ ಹೊಳ್ಳಿಲ್ಲ, ಹೊಳ್ಳೋದು ಇಲ್ಲ. ಅದು ಹುಡುಗರು ಒಳ್ಳೆಯವರು, ಅವ್ರ ಬಗ್ಗೆ ನನಗೇನು ಇದಿಲ್ಲ. ಬಟ್ ಕೆಲವೊಂದು ಪಿತೂರಿ ಜನ ಅವ್ರಿಗೆ ನನಗೆ ಸತಾಯಿಸ್ಲಿಕ್ಕೆ ಅವ್ರದ್ದೇನೋ ಒಳ್ಳೇದು ಮಾಡ್ತಾಯಿಲ್ಲ ಅವರು, ಅವ್ರ ಥ್ರೂ ನಂದು ಕೆಟ್ಟದ್ದು ಮಾಡೋಣ ಅನ್ನೋ ಉದ್ದೇಶದಿಂದ ಮಾಡ್ತಾಯಿದ್ದಾರೆ. ಆ ಹುಡುಗರು ತಂದೆ ತಾಯಿಯರು ಇಲ್ಲ, ಅವ್ರ ಬಗ್ಗೆ ನನಗೆ ಕಾಳಜಿ ಐತಿ, ಪ್ರೀತಿ ಐತಿ. ನಾನು ಈವನ್ ನಮ್ಮ ಮನೆಯಲ್ಲಿನೂ ಸಹ ಹೇಳಿಟ್ಟಿದ್ದೀನಿ, ಹಿಂಗೆ ಹಿಂಗೆ ಕಮಿಟ್ಮೆಂಟ್ ಆಗಿದೆ ನಮ್ಮದು ಅವ್ರದ್ದು, ನಾನು ಇರಲಿ ಇಲ್ಲದೇ ಇರಲಿ ಅವ್ರಿಗೆ ಮಾತ್ರ ಈ ಟೈಪ್ ಕೊಡಬೇಕು ಅನ್ನೋದು ಮನೆಯಲ್ಲಿ ಹೇಳಿದ್ದೀನಿ. ನನ್ನ ಕಡೆಯಿಂದ ನಾನು ಏನೂ ಹೊಳ್ಳಿಲ್ಲ. ಈಗ ಅವ್ರಿಗೆ ಕೆಲವೊಂದು ಪಿತೂರಿ ಜನ ಅವ್ರಿಗೆ ಏನೇನೋ ರಾಂಗ್ ಡೈರೆಕ್ಷನ್ನಾಗ ಒಯ್ದು ಅವ್ರಿಗೆ ಹಾಳು ಮಾಡ್ತಾ ಇದ್ದಾರೆ. ಅವ್ರದ್ದೇನು ಒಳ್ಳೇದಾಗಲ್ಲ ಅದರಲ್ಲಿ. ಯಾಕಂದರೆ ಕಾನೂನು ಏನೇನು ಹೇಳ್ತೈತಿ ಅದ್ರ ಪ್ರಕಾರನ ವ್ಯಾಪಾರ ಮಾಡ್ಕೊಂಡೀನಿ, ಅದರ ಪ್ರಕಾರನ ದುಡ್ಡು ಕೊಟ್ಟಿದ್ದೀನಿ, ಅಕೌಂಟ್ ಥ್ರೂನು ಕೊಟ್ಟಿದ್ದೀನಿ, ಚೆಕ್ ಮೂಲಕನೂ ಕೊಟ್ಟಿದ್ದೀನಿ, ರಿಜಿಸ್ಟ್ರೇಷನ್ ಮಾಡ್ಕೊಂಡೀನಿ, ನನ್ನ ಹೆಸರಿಂದ RTC ಬಂದೈತಿ. ಹಂಗಂತ ಹೇಳಿ ನಾನು ಯಾವುದು ಅನ್ಯಾಯ ಮಾಡೋದು ನನಗೆ ಇಷ್ಟ ಇಲ್ಲ, ನನಗೆ ಅವಶ್ಯಕತೆಯೂ ಇಲ್ಲ. ಅದು ಬರೀ 3 ಎಕರೆದು ತುಂಡದು, ನಮ್ಮ ಅಜ್ಜಂದು 100 ಎಕರೆ ಆಸ್ತಿ ಐತಿ. ನಾನು ಅಂಥ ಮನ್ತನದಾಗ ಹುಟ್ಟಿದವ. ಇನ್ನೊಬ್ಬರು ಚೆಂಡು ಮುರಿದು ತಿನ್ಬೇಕು ಅಂತ ನನಗೆ ದೇವ್ರ ಬುದ್ಧಿ ಕೊಟ್ಟಿಲ್ಲ. ದೇವ್ರು ನನಗೆ ಆ ಮಾರಿಕಾಂಬಾ ದೇವಿ ಹೋದ ವರ್ಷ ಅಲ್ಲೇ ಒಂದು ಫಂಕ್ಷನ್ ಮಾಡಿದರು ಹೋರಿ ಹಬ್ಬದ. ಅಲ್ಲೇ ನಾನು ತನ ಮನ ಧನದಿಂದ ನಿಂತು ನಾನು ಆ ಫಂಕ್ಷನ್ನಲ್ಲಿ ಪಾಲ್ಗೊಂಡಿದ್ದೆ. ಅಲ್ಲಿನ ಜನನೂ ನನಗೆ ಭಾಳ ಗೌರವ ಕೊಟ್ಟಿದ್ದರು. ನಾನು ಆ ತಾಯಿ ಕಡೆನೂ ಬೇಡ್ಕೊಂಡು ಬಂದಿದ್ದೆ, ತಾಯಿ ನನಗೊಂದು ಒಳ್ಳೆ ದಾರಿಗೆ ತೋರಿಸ್ಲಿ ಅಂಥೇಳಿ. ಆ ತಾಯಿನ ಆಶೀರ್ವಾದ ಮಾಡಿ ನನಗೆ ಅದು ಜಮೀನು ಕೊಟ್ಟಿದ್ದೆ. ಇದಕ್ಕೆ ಮಂದಿದು ಕಾಟ ಭಾಳ ಆಗಿಬಿಟ್ಟೈತಿ ನನಗೆ.
ಅಲ್ಲ, ಈಗ ಮಂದಿ ಮಾತು ಕೇಳಿದ್ರು ಅಂತ ಆಯ್ತು. ಅವರು ಈಗ ಸದ್ಯ ದೂರು ಕೊಟ್ಟರು ಅಂದ್ರೆ ಈಗ ರಿಜಿಸ್ಟ್ರೇಷನ್ ಆದ ಕೆಲವೇ ದಿನಗಳಲ್ಲಿ ದೂರು ಕೊಡ್ತಾರೆ, ಅದು ಸಿರ್ಸಿಗೆ ಹೋಗಿ ದೂರು ಕೊಡ್ತಾರೆ, ನಂತರ ಇಲ್ಲಿ ಟ್ರಾನ್ಸ್ಫರ್ ಆಗುತ್ತೆ. ಈಗ ಇವತ್ತಿಗೆ ಒಂದು ಸುಮಾರು ಒಂದು 10ರಿಂದ 11 ದಿನ ಆಯಿತು ಪ್ರಕರಣ ಎಲ್ಲ ದಾಖಲಾಗಿ. ಅವರು ಆರೋಪ ಮಾಡೋ ಪ್ರಕಾರ ನಮಗೆ ರಿಜಿಸ್ಟ್ರೇಷನ್ ಮಾಡ್ತೀನಿ ಅಂತ ಹೇಳಲೇ ಇಲ್ಲ, ನಮ್ಮನ್ನು ಅದು ನೋಂದಣಿ ಅದು ರದ್ದು ಮಾಡಲಿಕ್ಕೆ ಅಂದರೆ ಕ್ಯಾನ್ಸಲೇಷನ್ ಮಾಡಲಿಕ್ಕೆ ಸಂಚಕಾರ ಪತ್ರ ಏನೈತೆ ಅದನ್ನು ಕ್ಯಾನ್ಸಲೇಷನ್ ಮಾಡ್ಲಿಕ್ಕೆ ಕರ್ಕೊಂಡು ಹೋಗಿದ್ದರು. ಅಷ್ಟು ಮುಗಿಸ್ಕೊಂಡ ನಂತರ ನಮ್ಮನ್ನು ಕಿಡ್ನ್ಯಾಪ್ ಮಾಡಿದರು, ನಮಗೆಲ್ಲ ಹೊಡೆದ್ರು ಬಡಿದ್ರು, ನಮ್ಮನ್ನು ಗೋವಾ ಕರ್ಕೊಂಡು ಹೋದರು, ಮುಂಬೈ ಕರ್ಕೊಂಡು ಹೋದರು, ಬೆಂಗಳೂರು ಅಲ್ಲಿ ದೆಹಲಿ ಕರ್ಕೊಂಡು ಹೋದರು, ಅಲ್ಲಿ ನಮ್ಮ ಮೊಬೈಲ್ ಕಸ್ಕೊಂಡ್ರು, ನಮಗೆ ಬಹಳಷ್ಟು ಹ್ಯಾರಾಸ್ಮೆಂಟ್ ಮಾಡಿ ನಮ್ಮನ್ನು ನಮ್ಮ ಕುಟುಂಬದಿಂದ ಸಂಪರ್ಕನ ಕಟ್ ಮಾಡಿಬಿಟ್ರು. ಹೀಗಾಗಿ ನಮ್ಗೆ ಅದೇನು ಗೊತ್ತಾಗಲಿಲ್ಲ. ನಮ್ಮನ್ನು ಇಷ್ಟೆಲ್ಲ ಅನ್ಯಾಯ ಮಾಡಿ ನಮ್ಮನ್ನು ನಮ್ಮ RTC change ಆಗೋವರೆಗೂ ನಮ್ಮನ್ನು ಅವ್ರು ಆ ರೀತಿ ಕಾಡಿಸಿದ್ರು ಅನ್ನೋ ಒಂದು ಆರೋಪ ಅವ್ರದ್ದು.
ನೋಡ್ರಿ, ಅವರೆಲ್ಲ ಏನು ಗೋವಾಗೆ ಏನು ಹೋಗಿದ್ದಾರೆ, ಅವರು ಸ್ವ ಇಚ್ಛೆಯಿಂದ ಹೋಗಿದ್ದದು. ಕೈಯಲ್ಲಿ ಸಾಕಷ್ಟು ಹಣ ಅವ್ರಿಗೆ ಸಿಕ್ತು. ಈಗ ನಮ್ಮ ಕಡೆ ಆ ಹುಡುಗ ದುಡಿತಿದ್ದ, ಅವ್ರ ಜೊತೆಗೆ ಬೇರೆ ಹುಡುಗರು ದುಡಿತಿದ್ರು, ಅವ್ರವ್ರ ಫ್ರೆಂಡ್ಸ್, ಅವ್ರವ್ರದ್ದು ಸ್ವ ಇಚ್ಛೆಯಿಂದ ಅವರು ಟೂರ್ ಮಾಡೋಕೆ ಹೋಗಿದ್ದದು. ಈಗ ಇಲ್ಲೇ ಬಂದು ಅಷ್ಟು ದಿನ ಏನೂ ಇಲ್ಲ ಆಗಿತ್ತದು. ಈಗ ಇಲ್ಲೇ ಬಂದು ಆ ಪಿತೂರಿ ನಡೆಸ್ತಾ ಇದ್ದಾರೆ. ಈಗ ಅವರು FIR ಮಾಡಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದರೆ ನಾನು ಅದಕ್ಕೆ welcome ಇದ್ದೀನಿ. ಯಾಕಂತ ಹೇಳಿದರೆ ಅವ್ರದ್ದು ಫೋನ್ ನಾವು ಕಸ್ಕೊಂಡಿವಿ ಅಂಥೇಳಿ ನಮ್ಮ ಮ್ಯಾಗೆ ಆರೋಪ ಮಾಡ್ತಾ ಇದ್ದಾರಲ್ಲ, ಅವ್ರದ್ದು 15 ದಿವಸದಿಂದ ಕಾಲ್ ಡೀಟೇಲ್ಸ್ ತೆಗೀಲಿ, ನೋಡಲಿ. ಅವ್ರ ಫ್ಯಾಮ್ಲಿ ಜೊತೆಗೆ ಮಾತಾಡಿದ್ದು ಉಂಟು. ಅವರು ಈಗ ಫೋನ್ ಅವ್ರ ಕಡೆ ಇದ್ದು ಫ್ಯಾಮ್ಲಿಗೆ ಮಾತಾಡಿರ್ತಾರೆ ಅಂತ ಹೇಳಿದರೆ ಅಲ್ಲೇ ಹೇಳ್ಬೋದಾಗಿತ್ತಲ್ಲ ಅವರು ನಮಗೆ ಕಿಡ್ನ್ಯಾಪ್ ಮಾಡ್ಯಾರ ಅಂಥೇಳಿ.
ಅವಾಗ ದೂರು ಕೊಡಬೇಕಾಗಿತ್ತು. ಊರಿಗೆ ಬಂದು ಇಲ್ಲಿ ಅವರು ದುರಾಶೆಗೆ ಬಿದ್ದು ಈಗ ಐತೆಲ್ಲ ಮತ್ತು ರೊಕ್ಕ ನನ್ನ ಕಡೆ ಸುಲಿಬೇಕನ್ನೋದು ಉದ್ದೇಶದಿಂದ ಅವ್ರು ಮಾಡ್ತಾಯಿದ್ದಾರೆ. ಆ ಹುಡುಗರ್ದು ಏನಿಲ್ಲ, ಅವ್ರ ಬಗ್ಗೆ ನನಗೆ ಭಾಳ ಭರವಸೆನೂ ಐತಿ, ಪ್ರೀತಿನೂ ಐತಿ. ಕೆಲವೊಂದು ಪಿತೂರಿ ಜನ ಇರ್ತಾರೆ, ಸಮಾಜಕ್ಕೆ ಆಗ್ಲಾರ್ದವ್ರು, ಅಂಥವ್ರು ಇದೆಲ್ಲ ಚಟುವಟಿಕೆ ಅವ್ರಿಗೆ.
ಅಂದ್ರೆ ಈಗ ಇದು ಕಿಡ್ನ್ಯಾಪ್ ಅಲ್ಲ, ನಾವು ಅವರೇ ಸ್ವ ಇಚ್ಛೆಯಿಂದ ಟೂರ್ಗೆ ಅಂತೇಳಿ ಹೋದರು, ಅವ್ರ ಮನೇಲಿ ಎಲ್ಲರಿಗೂ ಗೊತ್ತಿತ್ತಿದು ಅಂತ ನೀವು ಹೇಳ್ತೀರಿ.
ಹೌದು, ಈಗ ಹುಡುಗರು ನನ್ನ ಜೊತೆಗೆ ವ್ಯವಹಾರ ಮಾಡಿದ್ದ ಅವ್ರಿಗಂತೂ ಗೊತ್ತಿತ್ತು, ಅವ್ರ ಮನೆಯವ್ರಿಗೂ ಗೊತ್ತಿತ್ತು ಇಲ್ಲ ನನಗೆ ಗೊತ್ತಿಲ್ಲ. ಅವರು ಹೇಳಿದಾರೆ ಹೇಳಿಲ್ಲ ಅದು ನನಗೆ ಗೊತ್ತಿಲ್ಲ. ಅವ್ರ ಕೈಯಲ್ಲಿ ಅವ್ರದ್ದು ಫೋನ್ ಆದಂಥ ಅವ್ರ ಕಡೆಯೂ ಫೋನ್ ಇದ್ದು ಅಲ್ಲಿ ಹೇಳಿರ್ಬೋದು ನಾವು ಟೂರ್ಗೆ ಹೋಗಿ ಅಂಥೇಳಿ. ಅವರು ಇನ್ ಕೇಸ್ ನಾವು ಕಿಡ್ನ್ಯಾಪ್ ಮಾಡ್ತಿದ್ರೆ ಅವರು ಫೋನಲ್ಲಿ ಅವ್ರ ಮನೆಯವ್ರಿಗೂ ತಿಳಿಸ್ತಿದ್ರಲ್ಲ ನಮ್ಗೆ ಕಿಡ್ನ್ಯಾಪ್ ಮಾಡ್ಯಾರ ಅಂತೇಳಿ.
ಅಂದ್ರೆ ಅವ್ರ ಮನೆಯವರು ಪಬ್ಲಿಕ್ ಫಸ್ಟ್ ನ್ಯೂಸ್ ಜೊತೆ ಅಂದ್ರೆ ನನ್ನ ಜೊತೆ ನೀನು ಮಾತಾಡ್ತಾ ಹೇಳ್ತಾ ಇದ್ರು, ಟೂರ್ಗೆ ಹೋಗೋ ದಿನ NMD ಜಮೀರ್ ಅವರು ನಮ್ಮ ಅವ್ರ ಮೈದನ ಕಾಲಿಂದ ನೀವು ಕಾಲ್ ಮಾಡ್ತೀರಂತ ಅವ್ರಿಗೆ, ಅವರು ಮನೆಯಲ್ಲಿದ್ರಂತ, ಅವ್ರ ಮನೇಲಿದ್ದವಾಗ ನಾ ಬರೋರಿಗೆ ಯಾಕೆ ಹೋಗ್ತೀರಿ, ನನ್ನ ಗಂಡನಿಗೆ ಆರಾಮಿಲ್ಲ, ಅವ್ನ ಕಾಲೇನೋ ಪೆಟ್ಟಾಗಿದೆ, ಅವ್ರನ್ನ ಯಾಕೆ ಕರ್ಕೊಂಡು ಹೋಗ್ತೀರಿ ಅಂತ ಪ್ರಶ್ನೆ ಮಾಡಿದ್ರಂತ ನಿಮ್ಗೆ ಅವರು.
ಅಣ್ಣ, ನಮ್ಮ ಮನೆಯಲ್ಲಿ ಭರವಸೆ ಮಾಡೋದಿಲ್ಲ, ಅದಕ್ಕೆ ನೀನು ಹೇಳಣ್ಣ ನಾವು ಟೂರ್ಗೆ ಹೊಂಟಿದ್ದು ಅಂಥೇಳಿ ಅವರು ಹೇಳಕ್ಕೆ ಹೇಳಿದ್ರು. ನಾನು ಹೇಳಿದೆ ಟೂರ್ಗೆ ಹೋಗೋ ಅಂತಿದ್ದಂತೂ ನಿಜ ಅವ, ಮತ್ತು ಅವ್ರ ಜೊತೆಗೆ ನಮ್ಮ ಹುಡುಗರು ಅವ್ರ ಜೊತೆಗೆ ಹೋಗ್ತಾ ಇದ್ದಾರೆ, ಅವ್ರದ್ದು ಫ್ರೆಂಡ್ಸ್ ಅವರು ಹೋಗ್ತಾ ಇದ್ದಾರೆ ಅಂಥೇಳಿ ಹೇಳಿದಂತೂ ನಿಜ ನಾನು. ಬಟ್ ಟೂರ್ಗೆ ಹೋಗ್ಯಾರ ಅವರು. ಇಲ್ಲೇ ಅದರದ್ದು ವಿಡಿಯೋ ಐತಿ, ನಾನು ತೋರಿಸ್ತೀನಿ, ನೀವು ಅದನ್ನ ನೋಡಿ ನೀವು ಡಿಸಿಷನ್ ಮಾಡಿರಿ, ಅದು ಕಿಡ್ನ್ಯಾಪ್ ಏನು ಟೂರ್ ಅಂಥೇಳಿ ತೋರಿಸ್ತೀನಿ.
ಅಲ್ಲ, ಈಗ ಈ ಒಂದು ವಿಡಿಯೋನ ನೀವು ಅವ್ರು ಹೇಳಿದ್ದು ನಾನು ಕೇಳಿದೆ ಅವ್ರಿಗೆ, ಇಲ್ಲ ನಮ್ಗೆ ಅವಾಗ ನನ್ನ ಮೊಬೈಲ್ನು ಕಸ್ಕೊಂಡ್ರು, ಕಸ್ಕೊಂಡ ನಂತರ ಮೊಬೈಲ್ ಕಸ್ಕೊಂಡ ನಂತರ ಅವರು ಇದನ್ನು ಪ್ಲ್ಯಾನ್ ಮಾಡಿ ಈ ರೀತಿ ವಿಡಿಯೋ ಮಾಡಿದ್ದಾರೆ. ಒಮ್ಮೆ ದೆಹಲಿಗೆ ಹೋಗಿ ವಾಪಸ್ ಬಂದು ಮತ್ತು ಗೋವಾಕ್ಕೆ ಬಂದ್ವಿ, ಗೋವಾಕ್ಕೆ ಬಂದ ನಂತರ ಅವರು ಈ ರೀತಿ ಪ್ಲ್ಯಾನ್ ಮಾಡಿ ವಿಡಿಯೋ ಮಾಡ್ಕೊಂಡಿದ್ದಾರೆ ಅಂತೇಳಿ ಆರೋಪ ಮಾಡ್ತಾರೆ ಅವರು.
ಆಯಿತು,
ಅವ್ರ ಹತ್ರ ಫೋನೇ ಇರಲಿಲ್ಲ ಅಂತೆ.
ಇಲ್ಲೇ ಇದೆ, ನೀವು ನೋಡ್ರಿ, ಅವ್ರ ಕೈಯಲ್ಲಿ ಫೋನ್ ಇದೆ ನೋಡ್ರಿ, ಇಲ್ಲಿ ರಾಜೇಶ್ ಕೈಯಲ್ಲಿ ಫೋನ್ ಇದೆ, ಇಲ್ಲಿ ನೋಡ್ರಿ, ಇಲ್ಲಿ ರಾಜೇಶ್ ಫೋನಲ್ಲಿ ಮಾತಾಡ್ತಾ ಇದ್ದಾನೆ, ಫೋನಲ್ಲಿ ರಾಜೇಶ್ ಮಾತಾಡ್ತಾ ಇದ್ದಾನೆ ನೋಡ್ರಿ.
ಸ್ವಲ್ಪ.
ಹಾಗಾದ್ರೆ ಅವ್ರ ಕಡೆಗೆ ಫೋನ್ ಇತ್ತು.
ವಿಡಿಯೋಸ್ ಅಂತೂ ನನ್ನ ಹತ್ರ ಇದೆ, ಫೋನಲ್ಲಿ ನೀವು ನೋಡ್ಬೋದು. ಈಗ ಹೇಗೋ ಅವರು FIR ಮಾಡಿದ್ದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ. ಅವರು CDR ತೆಗೀಲಿ, ಕಾಲ್ ಡೀಟೇಲ್ಸ್ ತೆಗೀಲಿ. ಅದರಲ್ಲಿ ಅವ್ರ ಮನೆಯವ್ರಿಗೆ ಒಂದು ಫೋನ್ ಅವ್ರು ಮಾಡಿಲ್ಲ ಅಂತ ಹೇಳಿದರೆ ನಾನು ಅದಕ್ಕೆ ಸರೆಂಡರ್ ಆಗ್ತೀನಿ.